1000% 30,000 ಇದ್ದಿದ್ದು 3 ಲಕ್ಷ, 1000% ಇನ್ಕ್ರೀಸ್. ಇತಿಹಾಸದಲ್ಲಿ ಯಾವುದೇ ಸರ್ಕಾರ 1000% ಇನ್ಕ್ರೀಸ್ ಮಾಡಿರೋದು ಇತಿಹಾಸನೇ ಇಲ್ಲ. ಆ ಇತಿಹಾಸನೂ ಸಿದ್ದರಾಮಯ್ಯನವರು ಮುರಿದಿದ್ರು. ಈ ಥರ ಲಿಕ್ಕರ್ಗೆ ಸಂಬಂಧಪಟ್ಟಂತೆ ಏರಿಕೆ ಮಾಡಿರೋದ್ರಿಂದ ಸಿದ್ದರಾಮಯ್ಯನವರು ಒಂದು ಕಡೆ ಹೇಳಿದ್ದಾರೆ, ಕುಡಿಯೋರ್ನ ಬೆಲೆ ಏರಿಕೆ ಮಾಡಿಬಿಟ್ರೆ ಕುಡಿಯೋರು ಕಡಿಮೆ ಆಗಿದ್ದಾರೆ ಅಂತ. ಸಿದ್ದರಾಮಯ್ಯ ಕಿಂಡಲ್ ಮಾಡಿದಾರೋ ಅಥವಾ ನಿಜವಾಗೂ ಅವ್ರಿಗೆ ಗಾಂಧಿ ದಿನನಿತ್ಯ ಗಾಂಧಿದೊಂದು ಶ್ಲೋಕ ಹೇಳ್ತೀರಿ ಅಂತ ಹೇಳ್ತಾರೆ, ಏನು ವರ್ಡ್ ಒಂದು ರೀತಿ ಗಾಂಧೀಜಿಗೆ ಅವಮಾನ ಮಾಡಿದಾರೋ ಅರ್ಥ ಆಗ್ತಾ ಇಲ್ಲ. ಈಗ ಲಿಕ್ಕರ್ ಜಾಸ್ತಿ ಮಾಡಿರೋದ್ರಿಂದ ಕಳ್ತನ ಜಾಸ್ತಿ ಆಗ್ತತೆ. ಯಾರು ಬಡವರು ಪಾಪ ಕಡಿಮೆ ರೇಟ್ ಅಂತ ಕುಡಿತಾ ಇದ್ರು, ಈಗ ಬೇರೆ ದಾರಿ ಏನಿದೆ? ನಾವು ಬೆಂಗಳೂರಲ್ಲಿ ನಾವು ನೋಡ್ತಾ ಇದ್ದೀರಿ, ಸ್ಯಾನಿಟರಿ ಮ್ಯಾನ್ವಲ್ಗಳೇ ಕದ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಪಾರ್ಕ್ ಅಲ್ಲಿ ನೀವು ಫೌಂಟೇನ್ದು ಇದು ಟ್ಯಾಪ್ ಹಾಕಿರ್ತೀರಿ ಬ್ರಾಸ್ದು, ಒಂದು ಬಿಡಲ್ಲ. ಆ ಪರಿಸ್ಥಿತಿ. ಈಗಿನ ಗೇಟ್ಗಳು ಹೊತ್ಕೊಂಡು ಹೊರಟು, ಗೇಟು ಕಾಂಪೌಂಡ್ ಏನು ಬಿಡಲ್ಲ. ಇದರಿಂದ ಕಳ್ತನಕ್ಕೆ ದಾರಿ ಮಾಡಿಕೊಟ್ಟಂಗೆ ಆಗ್ತದೆ ಏಕಾಏಕಿ. ಅಂದ್ರೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಈ ಲಿಕ್ಕರ್ ಸಂಬಂಧಪಟ್ಟಂತೆ ಅವ್ರದ್ದೇನು ಅಸೋಸಿಯೇಷನ್ ಇಲ್ಲ. ಅಸೋಸಿಯೇಷನ್ ಇದ್ರೆ ಸಿದ್ದರಾಮಯ್ಯನವರೇ ಮಾಡ್ಬೇಕಾದದ್ದು ಒಂದು ಅಸೋಸಿಯೇಷನ್, ಲಿಕ್ಕರ್ ಅಸೋಸಿಯೇಷನ್.